Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿಲ್ಲ, ಏಕೆ ಅಂತಂದರೆ ನನಗೆ ಕೋಲ್ಡ್ ಆಗಿದೆ, ಹಾಗೆ ಸ್ವಲ್ಪ ಫೀವರ್ ಇದೆ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಏನಪ್ಪ ಅಂತಂದರೆ ಡಿ ಮಾರ್ಟ್ಗೆ ಹೋಗೋಣ ಅಂದ್ಕೊಂಡಿದ್ದೀವಿ, ಮನೆಗೆ ದಿನಸಿ ತೊಗೊಬರೋದಕ್ಕೆ. ಡಿ ಮಾರ್ಟ್ಗೆ ಹೋದರೆ ಪಾಪು ಹೇಗಿರ್ತಾಳೆ, ಮತ್ತು ಹೇಗೆ ಶಾಪಿಂಗ್ ಮಾಡೋಕ್ಕೆ ಬಿಡ್ತಾಳೋ ಇಲ್ವೋ, ಅವಳು ಹೇಗೆ ಶಾಪಿಂಗ್ ಮಾಡ್ತಾಳೆ, ಏನು ಮಾಡ್ತಾಳೆ, ನನಗೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ನೀವು ಮಕ್ಳಿಗೆ ಕರ್ಕೊಂಡು ಶಾಪಿಂಗ್ ಹೋದಾಗ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೋಗೋಣ ಡಿ ಮಾರ್ಟ್ಗೆ. ಡಿ ಮಾರ್ಟ್ಗೆ ಹೋದ್ವಿ. ಆಮೇಲೆ ನನ್ನ ಹಸ್ಬೆಂಡು ಪಾಪು ಕರ್ಕೊಂಡು ಮುಂದೆ ಹೋದರು. ಡಿ ಮಾರ್ಟ್ ಒಳಗಡೆ ಹೋದ್ವಿ. ಹೋದ್ಮೇಲೆ ಅವರು ಒಂದು ಬ್ಯಾಗ್ ತೊಗೊಂಡು ಅವಳನ್ನು ಅದರೊಳಗಡೆ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಅವಳಿಗೆ ಬೇಕಾದಂಥ ಐಟಮ್ಸ್ ಫಸ್ಟು ತೊಗೊಂಡ್ವಿ, ಅದೇ ಕಣ್ಣಿಗೆ ಬಿದ್ದಿದ್ದು. ಸೆರ್ಲಾಕ್ ತೊಗೊಂಡ್ವಿ ವೆಜಿಟೇಬಲ್ದು. ಅವಳು ವೆಜಿಟೇಬಲ್ದು ಆದರೆ ತುಂಬ ಚೆನ್ನಾಗಿ ತಿಂತಾಳೆ, ಹಂಗಾಗಿ ಅವಳದೇ ಸೆರ್ಲಾಕ್ ಸಿಕ್ತು ಫಸ್ಟಕ್ಕೆ ತೊಗೊಂಡು ಬೇಳೆ ತೊಗೊಳೋದಿತ್ತು. ಅವರು ತುಂಬ್ಕೊತಾ ಇದ್ದರು ಬೇಳೆ ದಿನಸಿದು ಏನೇನು ಬೇಕು ಅದನ್ನೆಲ್ಲ. ಈ ಪಾಪು ಮಾತ್ರ ದಿನಸಿ ಅಂದರೆ ಬೇಳೆ ಕಾಳುಗಳೊಳಗಡೆ ಎಲ್ಲ ಕೈ ಹಾಕ್ಕೊಂಡು ಆಟ ಆಡ್ತಾಯಿದ್ಲು. ಆಗಲಿಲ್ಲ ಅವಳನ್ನು ತಡೆಯೋದಕ್ಕೆ. ಆಟ ಆಡೋದು ಹೇಗಾದರೂ ಹೋಗಲಿ, ಕೆಳಗಡೆ ಎಲ್ಲ ಚೆಲ್ಲಾಡ್ತಾಯಿದ್ಲು. ಹಾಗೂ ಹೀಗೋ ಪಾಡು ಬಿದ್ದು ದಿನಸಿ ಎಲ್ಲ ತೊಗೊಂಡ್ವಿ. ತೊಗೊಂಡಾದಮೇಲೆ ಅವಳ ಕಣ್ಣಿಗೆ ಬಾಲ್ ಸಿಕ್ಕಣಿಸ್ತು. ಮಕ್ಕಳು ಐಟಮ್ಸನ್ನ ಏನಕ್ಕೆ ಕೆಳಗಡೆ ಅವಳ ಕಣ್ಣಿಗೆ ಕಾಣೋ ಥರ ಅಟ್ರಾಕ್ಟ್ ಆಗೋ ಥರ ಏನಕ್ಕೆ ಇಡ್ತಾರೆ ಬಿಲ್ಲಿಂಗ್ ಹತ್ರ ಮತ್ತು ಕೆಳಗಡೆ ರ್ಯಾಕಲ್ಲಿ ಮಕ್ಕಳು ಕೈಗೆ ಸಿಗೋವಂಥ, ಕೈಗೆ ಎಟುಕುವಂಥ ಜಾಗದಲ್ಲಿ ಮಕ್ಕಳು ಐಟಮ್ಸೇ ಜಾಸ್ತಿ ಇಟ್ಟಿರ್ತಾರೆ. ಹಂಗಾಗಿ ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು. ಒಂದು ಲೇಸ್ ಪ್ಯಾಕ್ ತಿಂದಳು, ಆಮೇಲೆ ಎರಡು ಚಾಕ್ಲೇಟು, ಬಾಲು. ಅವಳ ಕೈಗೆ ಆ ಚಾಕ್ಲೇಟ್ಸ್ ಆರಾಮಾಗಿ ಸಿಗ್ತಾಯಿತ್ತು. ಸೊ ಹಂಗಾಗಿ ಅವಳನ್ನ ಎಷ್ಟು ಎಳ್ದಾಡಿ ಇದು ಮಾಡಿದರೂ ಬಿಡ್ತಾನೆ ಇರಲಿಲ್ಲ. ಚಾಕ್ಲೇಟಿಗೆ ಹೋಗಿ ಹೋಗಿ ಬರ್ತಾನೆ ಇದ್ಲು. ಕರ್ಕೊಂಡೋಗಿ ಕರ್ಕೊಂಡೋಗಿ ನಾನು ವಾಪಸ್ ಬಿಡ್ತಾನೆ ಇದ್ದೆ. ಅವಳು ಇಳ್ದು ಇಳ್ದಿದ್ದು ಓಡಿ ಬಂದು ಆ ಚಾಕ್ಲೇಟ್ ರಾಕ್ ಹತ್ರ ಹೋಗ್ತಾನೆ ಇದ್ಲು. ಬಿಲ್ಲಿಂಗ್ ಮಾಡಿಸುವಾಗ ಚಾಕ್ಲೇಟ್ ಪಕ್ಕದಲ್ಲೇ ಇದ್ರಿಂದ ಪಟ್ ಮತ್ತೆ ಮತ್ತೆ ಬಂದು ಬಂದು ಆ ಚಾಕ್ಲೇಟ್ ತೊಗೊತಾನೇ ಇದ್ಲು. ಹೋಗಲಿ ಅಂತೇಳಿ ಎರಡು ಕೈಗೆ ಒಂದೊಂದು ಚಾಕ್ಲೇಟ್ ಕೊಟ್ಟು ಅಪ್ಪಗೆ ಬಿಲ್ ಮಾಡು ಅಂತೇಳಿ ಕೊಟ್ಟು ಕಳಿಸ್ದೆ. ಆಲ್ರೆಡಿ ಒಂದು ಓಪನ್ ಮಾಡಿಬಿಟ್ಟಿದ್ಲು ಚಾಕ್ಲೇಟು. ಹಾಗೆ ಲೇಸ್ ಪ್ಯಾಕು ಅಷ್ಟೇ ಓಪನ್ ಮಾಡಿಬಿಟ್ಲು, ನೋಡಿದ ತಕ್ಷಣವೇ ಓಪನ್ ಮಾಡಿಸ್ಬಿಟ್ಲು. ಆಮೇಲೆ ಬಾಲು ಕಣ್ಣಿಗೆ ಸಿಕ್ಕಿದ್ದೆಲ್ಲ ಅವಳಿಗೆ ಏನು ಅಟ್ರ್ಯಾಕ್ಟ್ ಆಗುತ್ತೆ ಅದೆಲ್ಲ ಬೇಕು ಬೇಕು ನನಗೆ ಅಂತ ಹೇಳಿ ಇಟ್ಕೊಂಡು ಹಠ ಮಾಡ್ತಾಳೆ, ತುಂಬ ಹಠ ಮಾಡ್ತಾಳೆ ಅವಳಿಗೆ ಬೇಕು ಅಂದಿದ್ದನ್ನು. ಅವಳಿಗೆ ಚಾಕ್ಲೇಟ್ ಓಪನ್ ಮಾಡಿಕೊಟ್ವಿ ಕೊನೆಗೆ. ಆಮೇಲೆ ಲೇಸ್ ಪ್ಯಾಕಂತೂ ಮೊದಲೇ ಓಪನ್ ಆಯಿತು. ಅದು ತಿನ್ನಲಿಲ್ಲ, ಕೊ ತುಂಬ ವೇಸ್ಟ್ ಮಾಡಿದ್ಲು, ಚೆಲ್ಲಿ ಚೆಲ್ಲಿ ಎಸೆದ್ಬಿಟ್ಲು.
ಆಮೇಲೆ ಅವರು ಬಿಲ್ಲಿಂಗ್ ಮಾಡಿಸ್ತಾಯಿದ್ರು. ಪಾಪು ಬಿಲ್ಲಿಂಗ್ ಮಾಡಿಸುವಾಗ ಆ ಕಡೆ ಈ ಕಡೆ ಅಂತ ಎಲ್ಲ ಓಡಾಡ್ತಾ ಇದ್ಲು. ಅವಳನ್ನ ಹಿಡಿಯೋದೇ ಆಗೋಗಿತ್ತು ನನಗೆ. ಒಂದು ಕಡೆ ಅಂತೂ ನಿಲ್ತಿರ್ಲಿಲ್ಲ. ಇವಳು ಪಾಪುನ ಇಟ್ಕೊಂಡು ಶಾಪಿಂಗ್ ಮಾಡೋದು ತುಂಬ ಕಷ್ಟಪ್ಪ. ಸಣ್ಣ ಅವ್ರು ಬಿಲ್ ಮಾಡೋರ ಹತ್ರ ಓಡೋಡೋಗ್ತಿದ್ಲು. ಆಮೇಲೆ ಅದ್ರ ಸಂಧಿ ಎಲ್ಲ ನುಸಿತಾ ಇದ್ಲು. ಮಕ್ಕಳನ್ನ ಹಿಡ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದರೆ ಆಗದೆ ಇರೋದು ಕೆಲಸ ಅದು. ಆಮೇಲೆ ಬಿಲ್ಲಿಂಗ್ ಎಲ್ಲ ಆಯಿತು. ನನ್ನ ಹತ್ರ ಬರ್ತಾ ಇರಲಿಲ್ಲ, ತುಂಬ ಹಠ ಮಾಡ್ತಾಯಿದ್ಲು. ಅದಕ್ಕೆ ನನ್ನ ಹಸ್ಬೆಂಡೇನೆ ಪಾಪುನ ಕರ್ಕೊಂಡು ದಿನಸಿ ಎಲ್ಲ ಅವರೇ ತಳ್ಕೊಂಡು ಹೋಗ್ತಾ ಇದ್ದಾರೆ ಬೈಕ್ ಹತ್ರ. ಅಲ್ಲೋಗಿ ಅವರೇ ತುಂಬಿಕೊಂಡ್ರು. ಅಲ್ಲೂ ಕೂಡ ನಮ್ಮ ಹತ್ರ ಬರ್ತಾನೆ ಇರಲಿಲ್ಲ. ನೋಡಿದ್ರಲ್ಲ ಶಾಪಿಂಗ್ ಮಾಡೋದಕ್ಕೆ ಹೇಗೆ ಹೆಲ್ಪ್ ಮಾಡಿದ್ಲು ಮತ್ತು ಹೇಗೆ ಶಾಪಿಂಗ್ ಮಾಡಿದ್ಲು ಪಾಪು ಕೂಡ ನಮ್ಮ ಜೊತೆ ಸೇರಿಕೊಂಡು ಅಂತ ಹೇಳಿ. ಇವತ್ತಿನ ಶಾಪಿಂಗ್ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.